ಹರಿ ಓಂ. ಸೌಂದರ್ಯ ಲಹರಿ ಕಲಿಕಾ ವರ್ಗಕ್ಕೆ ಎಲ್ಲರಿಗೂ ಸ್ವಾಗತ. ಸ್ವಾಗತವನ್ನು ಕೋರುವವರು ಶೈಲಜಾ ಜಗನ್ನಾಥ್ ಮತ್ತು ಹರಿ ಓಂ.
ಆಶಾ ಮಹೇಶ್.
ಈಗ ನಾವು ಎಪ್ಪತ್ಮೂರನೇ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ಅಮೂತೆ ವಕ್ಷೋಜೌ ಅಮೃತರಸಮಾಣಿಕ್ಯ ಕುತುಪೌ ನ ಸಂದೇಹ ಸ್ಪಂದೋ ನಗಪತಿ ಪತಾಕೆ ಮನಸಿನಃ ಪಿಬಂತೌ ತೌ ಯಸ್ಮಾತ್ ಅವಿದಿತವಧೂ ಸಂಗರಸಿಕೌ ಕುಮಾರಾವದ್ಯಾಪಿ ದ್ವಿರಧವದನ ಕ್ರೌಂಚದಲನೌ. ಅಮೂತೆ ವಕ್ಷೋಜೌ
ಅಮೂತೆ ವಕ್ಷೋಜೌ
ಅಮೃತರಸಮಾಣಿಕ್ಯ ಕುತುಪೌ
ಅಮೃತರಸಮಾಣಿಕ್ಯಕುತುಪೌ
ನ ಸಂದೇಹ ಸ್ಪಂದೋ
ನ ಸಂದೇಹಸ್ಪಂದೋ
ನಗಪತಿ ಪತಾಕೆ ಮನಸಿನಃ
ನಗಪತಿ ಪತಾಕೆ ಮನಸಿನಃ
ಪಿಬಂತೌ ತೌ ಯಸ್ಮಾತ್
ಪಿಬಂತೌ ತೌ ಯಸ್ಮಾತ್
ಅವಿದಿತವಧೂ ಸಂಗರಸಿಕೌ
ಅವಿದಿತವಧೂ ಸಂಗರಸಿಕೌ
ಕುಮಾರಾವದ್ಯಾಪಿ
ಕುಮಾರಾವದ್ಯಾಪಿ
ದ್ವಿರದವದನಃ ಕ್ರೌಂಚದಲನೌ
ದ್ವಿರದವದನ ಕ್ರೌಂಚದಲನೌ.
ಅಮೂತೆ ವಕ್ಷೋಜೌ ಅಮೃತರಸಮಾಣಿಕ್ಯ ಕುತುಪೌ
ಅಮೂತೆ ವಕ್ಷೋಜೌ ಅಮೃತರಸಮಾಣಿಕ್ಯಕುತುಪೌ
ನ ಸಂದೇಹ ಸ್ಪಂದೋ ನಗಪತಿ ಪತಾಕೆ ಮನಸಿನಃ
ನ ಸಂದೇಹಸ್ಪಂದೋ ನಗಪತಿ ಪತಾಕೆ ಮನಸಿನಃ
ಪಿಬಂತೌ ತೌ ಯಸ್ಮಾತ್ ಅವಿದಿತವಧೂ ಸಂಗರಸಿಕೌ
ಪಿಬಂತೌ ತೌ ಯಸ್ಮಾ ಅವಿದಿತವಧೂ ಸಂಗರಸಿಕೌ
ಕುಮಾರಾವದ್ಯಾಪಿ ದ್ವಿರಧವದನಃ ಕ್ರೌಂಚದಲನೌ.
ಕುಮಾರಾವದ್ಯಾಪಿ ದ್ವಿರದವದನ ಕ್ರೌಂಚದಲನೌ.
ಅಮೋತೆ ವಕ್ಷೋಜೌ ಅಮೃತರಸಮಾಣಿಕ್ಯಕುತುಪೌ ನ ಸಂದೇಹಸ್ಪಂದೋ ನಗಪತಿ ಪತಾಕೆ ಮನಸಿನಃ. ಪಿಬಂತೌ ತೌ ಯಸ್ಮಾತ್ ಅವಿದಿತವಧೋ ಸಂಗರಸಿಕೌ ಕುಮಾರಾವದ್ಯಾಪಿ ದ್ವಿರದವದನಃ ಕ್ರೌಂಚದಲನೌ. ಹರಿ ಓಂ. ಎಪ್ಪತ್ಮೂರನೇ ಶ್ಲೋಕದ ಭಾವಾರ್ಥ ಹೀಗಿದೆ. ಪರ್ವತರಾಜನ ಕೀರ್ತಿಧ್ವಜದ ಸಂಕೇತವಾದ ಭಗವತಿ, ನಿನ್ನ ಎರಡು ಕುಚಗಳು ಅಮೃತರಸ ಪೂರ್ಣವೂ ರತ್ನಖಚಿತವೂ ಆದ ಎರಡು ಬುದ್ದಲಿಗಳೆಂದು ಸಂದೇಹವಿಲ್ಲದೆ ತಿಳಿದಿರುವೆನು. ಏಕೆಂದರೆ ನಿನ್ನ ಸ್ತನ್ಯಪಾನ ಮಾಡಿದ ಗಜಮುಖನು, ಕ್ರೌಂಚ ಪರ್ವತವನ್ನು ಸೀಳಿದ ಕುಮಾರಸ್ವಾಮಿಯು ಇಂದಿಗೂ ಸಹ ಸ್ತ್ರೀ ಸಂಸರ್ಗ ಸುಖದ ಲಾಭವನ್ನು ಪಡೆಯದೆ ಬಾಲ್ಯಾವಸ್ಥೆಯಲ್ಲೇ ಇರುವವರು. ಹರಿ ಓಂ.